ಆಕಾಶವಾಣಿ ಪ್ರದೇಶ ಸಮಾಚಾರ ಓದುತ್ತಿರುವವರು ಹರ್ಷವರ್ಧನ್ ಶೀಲ್ವಂತ್. ಮುಖ್ಯಾಂಶಗಳು. ಕನ್ನಡವನ್ನು ಹೊಸ ತಂತ್ರಜ್ಞಾನದ ಬಳಕೆಯ ಭಾಷೆಯನ್ನಾಗಿಸಲು ವಿದ್ವಾಂಸರು ಹಾಗೂ ತಂತ್ರಜ್ಞರಿಗೆ ಮುಖ್ಯಮಂತ್ರಿ ಕರೆ. ಜಾಗರೂಕತೆ ನಮ್ಮ ಸಾಮೂಹಿಕ ಜವಾಬ್ದಾರಿ. ವಿಚಕ್ಷಣಾ ಸಪ್ತಾಹ ಇಂದಿಗೆ ಸಂಪನ್ನ. ನೈಋತ್ಯ ರೈಲ್ವೆ ಅಕ್ಟೋಬರ್ ತಿಂಗಳಾಂತ್ಯಕ್ಕೆ ಸರಕು ಸಾಗಣೆಯಲ್ಲಿ ನಾಲ್ಕುನೂರ ಇಪ್ಪತ್ತೊಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಆದಾಯ ಗಳಿಕೆ. ಅತ್ಯಂತ ಭಾರದ ಸಂವಹನ ಉಪಗ್ರಹ ಸಿಎಂಎಸ್ ಝೀರೋ ತ್ರೀ ಇಸ್ರೋದಿಂದ ಇಂದು ಉಡಾವಣೆ. ಈಗ ವಾರ್ತೆಗಳ ವಿವರ. ಕನ್ನಡವನ್ನು ಹೊಸ ತಂತ್ರಜ್ಞಾನದ ಅನ್ವಯಿಕ ಹಾಗೂ ಬಳಕೆಯ ಭಾಷೆಯನ್ನಾಗಿಸಲು ವಿದ್ವಾಂಸರು ಹಾಗೂ ತಂತ್ರಜ್ಞರು ಮುಂದಾಗುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕರೆ ನೀಡಿದ್ದಾರೆ. ಬೆಂಗಳೂರಿನ ಕಂಠೀರವ ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವದ ಪ್ರಧಾನ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ನೆರವೇರಿಸಿ ಅವರು ಮಾತನಾಡಿದರು. ರಾಜ್ಯದಲ್ಲಿ ಮೂರು ಸಾವಿರದಷ್ಟು ಶತಮಾನ ಕಂಡ ಕನ್ನಡ ಶಾಲೆಗಳಿವೆ. ಎಂಟುನೂರು ಕನ್ನಡ ಶಾಲೆಗಳು ಮತ್ತು ನೂರು ಉರ್ದು ಶಾಲೆಗಳನ್ನು ಕರ್ನಾಟಕ ಪಬ್ಲಿಕ್ ಸ್ಕೂಲ್ಗಳನ್ನಾಗಿ ಮೇಲ್ದರ್ಜೆಗೇರಿಸಲಾಗುವುದು. ಮದರಸಾಗಳಲ್ಲಿ ಕಡ್ಡಾಯವಾಗಿ ಕನ್ನಡ ಕಲಿಸಲು ಆದ್ಯತೆ ನೀಡಲಾಗುವುದು ಎಂದರು. ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಪ್ರಜ್ವಲಿಸುತ್ತಿದೆ ಎಪ್ಪತ್ತರ ದೀಪ, ಮಾಡೋಣ ಕನ್ನಡ ಕಟ್ಟುವ ಸಂಕಲ್ಪ ಧ್ಯೇಯದೊಂದಿಗೆ ಸಂಜೆ ಆಯೋಜಿಸಿದ್ದ ವರ್ಣರಂಜಿತ ಸಮಾರಂಭದಲ್ಲಿ ವಿವಿಧ ಕ್ಷೇತ್ರಗಳ ಎಪ್ಪತ್ತು ಜನ ಸಾಧಕರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನಿಸಿ ಗೌರವಿಸಿದರು. ವೃತ್ತಿಯಿಂದ ನಿವೃತ್ತ ಇಂಗ್ಲಿಷ್ ಭಾಷಾ ಪ್ರಾಧ್ಯಾಪಕಿ, ಪ್ರವೃತ್ತಿಯಿಂದ ಕನ್ನಡ, ಇಂಗ್ಲಿಷ್, ಹಿಂದಿ, ಮಲಯಾಳಂ ಮತ್ತು ತುಳು ಭಾಷೆಗಳ ನಡುವೆ ಐವತ್ತಕ್ಕೂ ಹೆಚ್ಚು ಕೃತಿಗಳನ್ನು ಅನುವಾದಿಸಿದವರು ಉಡುಪಿ ಜಿಲ್ಲೆ ಕುಂದಾಪುರದ ಪ್ರೊಫೆಸರ್ ಪಾರ್ವತಿ ಐತಾಳ್. ಆಕಾಶವಾಣಿ ರಾಷ್ಟ್ರೀಯ ನಾಟಕಗಳ ಅನುವಾದಕಿಯೂ ಆಗಿರುವ ಪಾರ್ವತಿ ಐತಾಳ್ ಅವರು ನಾಲ್ಕು ಭಾಷೆಗಳ ಮಹತ್ವದ ಕೃತಿಗಳನ್ನು ಅನುವಾದಿಸಿ ಭಾಷಾ ಸಾಮರಸ್ಯದ ಅಪರೂಪದ ಕೊಂಡಿ ಎನಿಸಿದ್ದಾರೆ. ಕನ್ನಡ ಭಾಷಾಭಿಮಾನ ಹಾಗೂ ಅನುವಾದದ ಆಸ್ಥೆ ಕುರಿತು ಅವರು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದ್ದು ಹೀಗೆ.
ಕಾಸರಗೋಡು ಸರಕಾರಿ ಕಾಲೇಜಿನಲ್ಲಿ ನಾನು ಬಿ ಎ ಮಾಡ್ತಾ ಇದ್ದಾಗ ನನ್ನ ಮಲಯಾಳಿ ಗೆಳತಿಯರ ಕೈಯಿಂದ ಮಲಯಾಳ ಅಕ್ಷರಗಳನ್ನ ಸ್ವಂತ ಆಸಕ್ತಿಯಿಂದ ಬರೆಯಲು ಕಲಿತು ಮಲಯಾಳವನ್ನ ಓದಲು, ಬರೆಯಲು ಮತ್ತು ಮಾತನಾಡಲು ಕಲಿತೆ. ಇದುವರೆಗೆ ಮೂವತ್ತು ಮಲಯಾಳದ ಪ್ರಸಿದ್ಧ ಲೇಖಕರ ಕೃತಿಗಳನ್ನ ನಾನು ಕನ್ನಡಕ್ಕೆ ಅನುವಾದಿಸಿದ್ದೇನೆ. ನನ್ನ ಪಿಎಚ್ ಡಿ ಅಧ್ಯಯನಕ್ಕೂ ನಾನು ಕನ್ನಡ ಮತ್ತು ಮಲಯಾಳ ಸಾಹಿತಿಗಳ ಕೃತಿಗಳ ತೌಲನಿಕ ಅಧ್ಯಯನವನ್ನು ಆಯ್ದುಕೊಂಡು ಶಿವರಾಮ ಕಾರಂತ್ ಮತ್ತು ತಕಳಿ ಶಿವಶಂಕರ ಪಿಳ್ಳೆಯವರ ಕಾದಂಬರಿಗಳ ಸ್ತ್ರೀವಾದಿ ಅಧ್ಯಯನ ಎನ್ನುವ ವಿಷಯದಲ್ಲಿ ಇಂಗ್ಲಿಷ್ನಲ್ಲಿ ಮಹಾಪ್ರಬಂಧವನ್ನು ಬರೆದು ಕಣ್ಣೂರು ಯೂನಿವರ್ಸಿಟಿಯಿಂದ ಡಾಕ್ಟರೇಟ್ ಪದವಿಯನ್ನ ಪಡೆದೆ. ಅನುವಾದದ ಪರಿಕಲ್ಪನೆ ಸಾರ್ಥಕವಾಗುವುದು ಎರಡು ಭಾಷೆಗಳ ನಡುವೆ ಸಾಹಿತ್ಯ ಕೃತಿಗಳ ಪರಸ್ಪರ ವಿನಿಮಯ ಆದಾಗ ಮಾತ್ರ. ಕನ್ನಡದ ಕೆಲವು ಕೃತಿಗಳನ್ನು ಮಲಯಾಳಕ್ಕೆ ಅನುವಾದಿಸಿದೆ. ಕನ್ನಡದ ಹನ್ನೆರಡು ಮಂದಿ ಪ್ರಮುಖ ಕಥೆಗಾರ್ತಿಯರ ಕಥೆಗಳನ್ನು ಕನ್ನಡ ಪೆಣ್ಕಥೆಗಳು ಅನ್ನುವ ಶೀರ್ಷಿಕೆಯಲ್ಲಿ ಪ್ರಕಟಿಸಿದೆ.
ವಿಚಕ್ಷಣಾ ಜಾಗೃತಿ ಸಪ್ತಾಹ ಇಂದು ಸಮಾರೋಪಗೊಳ್ಳಲಿದೆ. ಜಾಗರೂಕತೆ ನಮ್ಮ ಸಾಮೂಹಿಕ ಹೊಣೆಗಾರಿಕೆ ಎಂಬ ಧ್ಯೇಯದೊಂದಿಗೆ ವಿಚಕ್ಷಣಾ ಜಾಗೃತಿ ಸಪ್ತಾಹವನ್ನು ಅರ್ಥಪೂರ್ಣ ಕಾರ್ಯಕ್ರಮಗಳ ಮೂಲಕ ಜನಸಹಭಾಗಿತ್ವದೊಂದಿಗೆ ಆಚರಿಸಲಾಯಿತು. ಕೊಟ್ಪಾ ಕಾಯ್ದೆ ಅಡಿ ತಂಬಾಕು, ಮದ್ಯ, ಮಾದಕ ವಸ್ತುಗಳ ಸೇವನೆ ಮತ್ತು ಸಾಗಣೆ ವಿರುದ್ಧ ಧಾರವಾಡ ಜಿಲ್ಲೆಯಾದ್ಯಂತ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕೈಗೊಂಡ ವಿಚಕ್ಷಣಾ ಜಾಗೃತಿ ಕಾರ್ಯದ ಕುರಿತು ಮಾಹಿತಿ ನೀಡಿದ್ದಾರೆ ಜಿಲ್ಲಾ ಆರೋಗ್ಯಾಧಿಕಾರಿ S M Honakeri.
COTPA enforcement section four, ಸಾರ್ವಜನಿಕ ಸ್ಥಳಗಳಲ್ಲಿ ಯಾರು ಸ್ಮೋಕ್ ಮಾಡ್ತಾರೆ ಅಂತವ್ರಿಗೆ ನಾವು ಫೈನ್ ಹಾಕಿದ್ದು. ಇಲ್ಲಿವರೆಗೆ ಟೋಟಲ್ ಕೇಸ್ ರಿಜಿಸ್ಟ್ರೇಷನ್ ಆಗಿದ್ದು ನಾನೂರ ಎಂಬತ್ಮೂರು. ಅದರಿಂದ ಸುಮಾರು ಐವತ್ತೇಳು ಸಾವಿರದ ಎರಡ್ನೂರು ರೂಪಾಯಿ ನಾವು ಫೈನ್ ಅನ್ನ ಕಲೆಕ್ಟ್ ಮಾಡಿದ್ದೀವಿ. Section six A, less than eighteen years age group ನವರು ಯಾರೋ ತಂಬಾಕು ಉತ್ಪನ್ನ ಸೇಲ್ ಮಾಡೋದಾಗ್ಲಿ, ತಂಬಾಕು ಉತ್ಪನ್ನಗಳನ್ನ ತೆಗೆದುಕೊಂಡು ಹೋಗೋದಾಗ್ಲಿ, ನೂರ ಮೂವತ್ತೈದು ಕೇಸ್ಗಳನ್ನು ರಿಜಿಸ್ಟ್ರೇಷನ್ ಮಾಡಿದ್ವಿ. ಅದರಂತೆ ಸುಮಾರು ಹನ್ನೆರಡು ಸಾವಿರದ ಐದುನೂರು ರೂಪಾಯಿ ಫೈನ್ ಕಲೆಕ್ಟ್ ಆಗಿದೆ. ಸಿಕ್ಸ್ ಫೈವ್, ತಂಬಾಕು ಉತ್ಪನ್ನ ಅಡ್ವರ್ಟೈಸ್ ಮಾಡ್ತಕ್ಕಂಥವ್ರು ಏನೋ ಸಿಕ್ಕರೆ ಅವ್ರಿಗೆ ಫೈನ್ ಹಾಕುವಂತದಿದೆ. ಸಿಕ್ಸ್ ಬಿ, ಯಾವುದೇ ಸ್ಕೂಲ್ ಪ್ರಿಮೈಸಿಸ್ ನಲ್ಲಿ ಹಂಡ್ರೆಡ್ ಯಾರ್ಡ್ ಒಳಗಡೆ ಯಾರಾದ್ರೂ ತಂಬಾಕು ಉತ್ಪನ್ನಗಳನ್ನ ಸೇಲ್ ಮಾಡಿದ್ದಾಯಿತು ಅಂತಂದ್ರೆ ಅಂತವ್ರಿಗೆ ಫೈನ್ ಹಾಕಿದೀವಿ. ಇದರಂತೆ ಸುಮಾರಾಗಿ ಒಂದು ನೂರ ನಲವತ್ತು ಕೇಸುಗಳು ನಮ್ಮ ರಿಜಿಸ್ಟ್ರೇಷನ್ ಆಗಿದೆ. ಹದಿನೆಂಟು ಸಾವಿರದ ಎಂಟುನೂರ ಇಪ್ಪತ್ತು ರುಪೀಸ್ ಗಳನ್ನು ನಾವು ಇಲ್ಲಿವರೆಗೆ ಕಲೆಕ್ಟ್ ಮಾಡಿದ್ದೀವಿ. ಸೆಕ್ಷನ್ ಸೆವೆನ್ ದಲ್ಲಿ ತಂಬಾಕು ಉತ್ಪನ್ನಗಳ ಮೇಲೆ ಧೂಮ್ರಪಾನ ಆರೋಗ್ಯಕ್ಕೆ ಹಾನಿಕರ ಅನ್ನೋದೇನು ನಾವು ಏನು ಎಕ್ಸಿಬಿಟ್ ಮಾಡಿರ್ತೀವಿ, ಇದು ಪಬ್ಲಿಕ್ ಗೆ ಮೋರ್ ದೆನ್ ಸೆವೆಂಟಿ ಫೈವ್ ಕಾಣ್ಬೇಕು ಅವ್ರಿಗೆ. ಶಾಲಾ ಕಾಲೇಜುಗಳಲ್ಲಿ ನಾವು ಈ ವರ್ಷ ತ್ರೀ ಜೀರೋ ಏನು ಟೊಬ್ಯಾಕೋ ಫ್ರೀ ಯೂತ್ ಕ್ಯಾಂಪೇನ್ ಇದೆ, ಇದರ ಅಂಗವಾಗಿ ನಾವು ಸುಮಾರಾಗಿ ನಾನೂರು ಶಾಲಾ ಕಾಲೇಜುಗಳಲ್ಲಿ ತಂಬಾಕು ಮುಕ್ತ ಶಾಲೆಗಳನ್ನಾಗಿ ಘೋಷಣೆ ಮಾಡುವಂತ ಕಾರ್ಯಕ್ರಮವನ್ನು ಹಾಕೊಂಡಿದೀವಿ ನಾವು.
ಪ್ರದೇಶ ಸಮಾಚಾರ ಕೇಳುತ್ತಿದ್ದೀರಿ. ನೈಋತ್ಯ ರೈಲ್ವೆ ಅಕ್ಟೋಬರ್ ತಿಂಗಳಾಂತ್ಯಕ್ಕೆ ಸರಕು ಸಾಗಣೆಯಲ್ಲಿ ನಾಲ್ಕುನೂರ ಇಪ್ಪತ್ತೊಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಆದಾಯ ಗಳಿಸಿದೆ. ಕಳೆದ ವರ್ಷಕ್ಕೆ ಹೋಲಿಸಿದರೆ ಮೂವತ್ತೆಂಟು ಕೋಟಿ ನಲವತ್ತಾರು ಲಕ್ಷ ರೂಪಾಯಿ ಹೆಚ್ಚುವರಿ ಆದಾಯ ಬಂದಿದೆ. ಪ್ರಯಾಣಿಕರಿಂದ ಮೂರ್ನೂರ ಹತ್ತು ಕೋಟಿ ಐವತ್ತೊಂದು ಲಕ್ಷ ರೂಪಾಯಿ ಆದಾಯ ಸಂಗ್ರಹವಾಗಿದ್ದು, ಅಕ್ಟೋಬರ್ ತಿಂಗಳಾಂತ್ಯಕ್ಕೆ ಕಳೆದ ವರ್ಷಕ್ಕಿಂತ ಶೇಕಡಾ ಹದಿನೈದು ದಶಾಂಶ ಎಂಟು ಎರಡರಷ್ಟು ಹೆಚ್ಚುವರಿ ಗಳಿಕೆ ಸಾಧಿಸಲಾಗಿದೆ ಎಂದು ಪ್ರಕಟಣೆ ತಿಳಿಸಿದೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಇಂದು ದೇಶದ ಅತ್ಯಂತ ಭಾರವಾದ ಸಂವಹನ ಉಪಗ್ರಹ ಸಿಎಂಎಸ್ ಝೀರೋ ತ್ರೀ ಉಡಾವಣೆಗೆ ಸಕಲ ಸಿದ್ಧತೆ ಕೈಗೊಂಡಿದೆ. ನಾಲ್ಕು ಸಾವಿರದ ನಾಲ್ಕುನೂರು ಕಿಲೋ ತೂಕದ ಸಿಎಂಎಸ್ ತ್ರೀ ಬಹು ಬ್ಯಾಂಡ್ ಮಿಲಿಟರಿ ಸಂವಹನ ಉಪಗ್ರಹವನ್ನು ಜಿಎಸ್ಎಟಿ ಸೆವೆನ್ ಆರ್ ಎಂದು ಕರೆಯಲಾಗುತ್ತದೆ. ಭಾರತದ ಅತ್ಯಂತ ಶಕ್ತಿಶಾಲಿ ಉಡಾವಣಾ ರಾಕೆಟ್ ಮಾರ್ಕ್ ತ್ರೀ ಮೂಲಕ ಆಂಧ್ರಪ್ರದೇಶದ ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಇಂದು ಸಂಜೆ ಐದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಉಪಗ್ರಹ ಉಡಾವಣೆಯಾಗಲಿದೆ. ಸಂಜೆ ನಾಲ್ಕು ಗಂಟೆ ಐವತ್ತಾರು ನಿಮಿಷದಿಂದ ಉಡಾವಣೆಯ ಅಂತಿಮ ಸಿದ್ಧತೆಗಳು ಆರಂಭವಾಗಲಿವೆ ಎಂದು ಇಸ್ರೋ ಎಕ್ಸ್ ಮಾಧ್ಯಮದಲ್ಲಿ ಪ್ರಕಟಿಸಿದೆ.
ಹಾವೇರಿ ಜಿಲ್ಲೆ ಅಗಡಿಯ ಕೀರ್ತಿಶೇಷ ಕಲಾವಿದ ಎನ್ಸಿ ದೇಸಾಯಿ ರಚಿಸಿದ ಅಪರೂಪದ ಚಿತ್ರಕಲಾ ಕೃತಿಗಳ ಪ್ರದರ್ಶಿನಿ ಹಾಗೂ ಮಾರಾಟ ಧಾರವಾಡ ಜಿಲ್ಲೆ ಹುಬ್ಬಳ್ಳಿಯ ಶ್ರೀ ವಿಜಯಮಹಾಂತೇಶ ಲಲಿತಕಲಾ ಮಹಾವಿದ್ಯಾಲಯದಲ್ಲಿ ನಾಡಿದ್ದು ನಾಲ್ಕನೇ ತಾರೀಖಿನವರೆಗೆ ಆಯೋಜಿತವಾಗಿದೆ. ಹುಬ್ಬಳ್ಳಿಯ ಶ್ರೀ ಮೂರು ಸಾವಿರ ಮಠದ ಶ್ರೀ ಗುರುಸಿದ್ಧ ರಾಜಯೋಗೀಂದ್ರ ಸ್ವಾಮೀಜಿ ಪ್ರದರ್ಶಿನಿ ಉದ್ಘಾಟಿಸಿದರು. ಶ್ರೀ ಮೂರು ಸಾವಿರ ಮಠ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಅರವಿಂದ್ ಕುಬಸದ್ ಹಾಗೂ ಹಿರಿಯ ಛಾಯಾಚಿತ್ರ ಕಲಾವಿದ ಶಶಿ ಸಾಲಿ ಕ್ಯೂಆರ್ ಕೋಡ್ ಅಳವಡಿಸಿದ ಎನ್ಸಿ ದೇಸಾಯಿ ಅವರ ಡಿಜಿಟಲ್ ಕಲಾಕೃತಿಗಳನ್ನು ಅನಾವರಣಗೊಳಿಸಿದರು. ಹಿರಿಯ ಪತ್ರಕರ್ತ ಹೃಷಿಕೇಶ್ ಬಹದ್ದೂರು ದೇಸಾಯಿ ಪ್ರದೇಶ ಸಮಾಚಾರಕ್ಕಾಗಿ ಮಾಹಿತಿ ನೀಡಿದ್ದಾರೆ.
ಶ್ರೀ ಎನ್ ಸಿ ದೇಸಾಯಿ ಅವರು ಕಲಾ ಜೀವನವನ್ನು ಸಂಪೂರ್ಣವಾಗಿ ಮುಂಬೈಯಲ್ಲಿ ಕಳೆದರು. ನಿವೃತ್ತಿ ನಂತರ ಹುಬ್ಬಳ್ಳಿಯಲ್ಲಿ ನೆಲೆಸಿ ಆರ್ಟ್ ಸ್ಟುಡಿಯೋ ಆರಂಭ ಮಾಡಿದರು. ಎರಡ್ ಸಾವಿರದ ಮೂರಕ್ಕೆ ಅವರು ನಿಧನ ಹೊಂದಿದರು. ಸ್ವಾತಂತ್ರ್ಯ ಪೂರ್ವದಲ್ಲಿ ಮುಂಬೈಯ ಜೆ ಜೆ ಆರ್ಟ್ಸ್ ಸ್ಕೂಲಿನ ಪದವೀಧರರು, ಜಿ ಎಸ್ ದಂಡಾವತಿ ಮಠರ ಶಿಷ್ಯರಾಗಿದ್ದರು. ಅವರು ಮುಂಬೈಯಲ್ಲಿದ್ದಾಗ ಪ್ರೀಮಿಯರ್ ಪದ್ಮಿನಿ ಕಂಪನಿಯ ಡಿಸೈನ್ ಮತ್ತು ಕಮ್ಯುನಿಕೇಶನ್ಸ್ ವಿಭಾಗದಲ್ಲಿ ಕೆಲಸದಲ್ಲಿ ಇದ್ರು. ಕನ್ನಡ ಪತ್ರಿಕೋದ್ಯಮದಲ್ಲಿ ಬಹಳ ದೊಡ್ಡ ಕೊಡುಗೆ ನೀಡಿದರು. ಕನ್ನಡದ ಎಲ್ಲಾ ಪ್ರಮುಖ ನಿಯತಕಾಲಿಕೆಗಳಿಗೆ ಚಿತ್ರ ಬಿಡಿಸೋದನ್ನು ಮತ್ತು ಛಾಯಾಚಿತ್ರಗಳನ್ನ ಕಳಿಸ್ತಾ ಇದ್ರು. ಹೊಸ ತಲೆಮಾರಿನ ಸಂಗೀತಕಾರರು ಮತ್ತು ಕಲಾವಿದರನ್ನ ಪರಿಚಯಿಸ್ತಾ ಇದ್ರು. ಕಲಾ ವಿಮರ್ಶೆಯ ಲೇಖನಗಳನ್ನ ಕನ್ನಡದಲ್ಲಿ ಅನೇಕ ನಿಯತಕಾಲಿಕೆಗಳಿಗೆ ಅವರು ನಿಯಮಿತವಾಗಿ ಬರೀತಾ ಇದ್ರು. ಬೆಂಗಳೂರಿನ ಸರ್ವೆಂಟ್ಸ್ ಆಫ್ ನಾಲೆಜ್ ಸಂಸ್ಥೆಯ ಓಂ ಶಿವಪ್ರಕಾಶ್ ಮತ್ತು ಇತರರು ಸೇರಿ ಅದನ್ನ ಡಿಜಿಟಲೀಕರಣ ಮಾಡಿದ್ದಾರೆ.
ಒಡಿಶಾದ ತನ್ವಿ ಪತ್ರಿ ಎದುರು ಅಮೋಘ ಆಟವಾಡಿದ ಲಖನೌದ ಮಾನ್ಸಿ ಸಿಂಗ್ ಚೊಚ್ಚಲ ಅಂತಾರಾಷ್ಟ್ರೀಯ ಪ್ರಶಸ್ತಿಯ ಕನಸನ್ನು ಚಿಗುರಿಸಿದ್ದಾರೆ. ಮಂಗಳೂರಿನ ಉರ್ವ ಒಳಾಂಗಣ ಕ್ರೀಡಾಂಗಣದಲ್ಲಿ ಆಯೋಜಿತ Chief Minister's Mangaluru India International Badminton Challenge ಟೂರ್ನಿಯ ಮಹಿಳೆಯರ ಸಿಂಗಲ್ಸ್ ಫೈನಲ್ನಲ್ಲಿ ಅವರು ಅಸ್ಸಾಂನ ಅಸ್ಮಿತಾ ಚಾಲಿಹಾ ಎದುರು ಇಂದು ಸೆಣಸಲಿದ್ದಾರೆ. ಪುರುಷರ ವಿಭಾಗದಲ್ಲಿ ತಮಿಳುನಾಡಿನ ಋತ್ವಿಕ್ ಸತೀಶ್ ಕುಮಾರ್ ಹಾಗೂ ಛತ್ತೀಸ್ಗಢದ ಹದಿನೆಂಟು ವರ್ಷದ ರೌನಕ್ ಚೌಹಾಣ್ ಪ್ರಶಸ್ತಿಗಾಗಿ ಮುಖಾಮುಖಿಯಾಗಲಿದ್ದಾರೆ. ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆಯ ಉಚಿತ ಟೋಲ್ ಫ್ರೀ ನೂತನ ಸಹಾಯವಾಣಿ ಸಂಖ್ಯೆ ಒಂದು ಐದು ಒಂದು ಐದು ನಿನ್ನೆಯಿಂದ ಕಾರ್ಯಾರಂಭಿಸಿದೆ. ಪೋಷಣ್ ಮತ್ತು ಪಿಎಂಎಂವಿವೈಗೆ ಸಂಬಂಧಿಸಿದ ಪ್ರಶ್ನೆಗಳು ಹಾಗೂ ಮಾಹಿತಿ ಪಡೆಯಲು ಈ ಸಹಾಯವಾಣಿ ಸಹಕಾರಿಯಾಗಿದೆ. ಕೇಂದ್ರ ಪಿಂಚಣಿ ಮತ್ತು ಪಿಂಚಣಿದಾರರ ಯೋಗಕ್ಷೇಮ ಸಚಿವಾಲಯ ನಿನ್ನೆ ನವೆಂಬರ್ ಒಂದರಿಂದ ಈ ತಿಂಗಳ ಮೂವತ್ತನೇ ತಾರೀಖಿನವರೆಗೆ ಡಿಜಿಟಲ್ ಲೈಫ್ ಸರ್ಟಿಫಿಕೇಟ್ ಜೀವಿತ ಪ್ರಮಾಣಪತ್ರ ಸಲ್ಲಿಕೆ ಆಂದೋಲನ ಆಯೋಜಿಸಿದೆ. ಕರ್ನಾಟಕ ರಾಜ್ಯೋತ್ಸವದ ಹಿನ್ನೆಲೆ ಈ ತಿಂಗಳ ಮೂವತ್ತರವರೆಗೆ ಕನ್ನಡ ಪುಸ್ತಕ ಪ್ರಾಧಿಕಾರದ ಎಲ್ಲ ಪುಸ್ತಕಗಳ ಮೇಲೆ ಶೇಕಡಾ ಐವತ್ತರಷ್ಟು ರಿಯಾಯಿತಿ ಪ್ರಕಟಿಸಲಾಗಿದೆ ಎಂದು ಪ್ರಾಧಿಕಾರದ ಆಡಳಿತಾಧಿಕಾರಿ ಕೆಬಿ ಕಿರಣ್ ಸಿಂಗ್ ತಿಳಿಸಿದ್ದಾರೆ.
ರಾಜ್ಯೋತ್ಸವದ ಪ್ರಯುಕ್ತ ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರ ತನ್ನ ಎಲ್ಲ ಪ್ರಕಟಣೆಗಳ ಮೇಲೆ ಪ್ರಸಕ್ತ ನವೆಂಬರ್ ತಿಂಗಳಾಂತ್ಯದವರೆಗೆ ಶೇಕಡಾ ಐವತ್ತರ ರಿಯಾಯಿತಿ ದರದಲ್ಲಿ ಪುಸ್ತಕಗಳನ್ನು ಮಾರಾಟ ಮಾಡಲಿದೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಕನ್ನಡವನ್ನು ಹೊಸ ತಂತ್ರಜ್ಞಾನದ ಬಳಕೆಯ ಭಾಷೆಯನ್ನಾಗಿಸಲು ವಿದ್ವಾಂಸರು ಹಾಗೂ ತಂತ್ರಜ್ಞರಿಗೆ ಮುಖ್ಯಮಂತ್ರಿ ಕರೆ. ಜಾಗರೂಕತೆ ನಮ್ಮ ಸಾಮೂಹಿಕ ಜವಾಬ್ದಾರಿ ವಿಚಕ್ಷಣಾ ಸಪ್ತಾಹ ಇಂದಿಗೆ ಸಂಪನ್ನ. ನೈಋತ್ಯ ರೈಲ್ವೆ ಅಕ್ಟೋಬರ್ ತಿಂಗಳಾಂತ್ಯಕ್ಕೆ ಸರಕು ಸಾಗಣೆಯಲ್ಲಿ ನಾಲ್ಕುನೂರ ಇಪ್ಪತ್ತೊಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಆದಾಯ ಗಳಿಕೆ. ಅತ್ಯಂತ ಭಾರದ ಸಂವಹನ ಉಪಗ್ರಹ ಸಿಎಂಎಸ್ ಝೀರೋ ತ್ರೀ ಇಸ್ರೋದಿಂದ ಇಂದು ಉಡಾವಣೆ. ಇಲ್ಲಿಗೆ ಪ್ರದೇಶ ಸಮಾಚಾರ ಮುಕ್ತಾಯವಾಯಿತು. ನಮ್ಮ ಮುಂದಿನ ರಾಷ್ಟ್ರೀಯ ವಾರ್ತಾ ಪ್ರಸಾರ ಈ ಬೆಳಿಗ್ಗೆ ಏಳು ಗಂಟೆ ಮೂವತ್ತೈದು ನಿಮಿಷಕ್ಕೆ.